ಮ್ಯಾಚಿಂಗ್ ಐತಿ ನೋಡ್ರಿ.
ಹೌದ್ರಿ, ತಗೊಂಬಿಡ್ರಿ. ಓಪನ್ ಮಾಡಿ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ಲಾಗು ಬೆಳಗ್ಗಿಂದ ಚಾಲೂ ಮಾಡಾಕತ್ತೀನಿ ರೀ. ಟೈಮ್ ಆಗಿತ್ತು ಕರೆಕ್ಟ್ 6:15 ಆಗಿತ್ತು. ಇವತ್ತಿನ ಥಂಡಿ ಏನು ಇರಲಿಲ್ಲ, ಒಂಥರ ಇಬ್ಬನಿ ಬಿದ್ದಂಗಿತ್ತು ಅಷ್ಟೇ. ಆದ್ರೆ ಥಂಡಿ ಇರಲಿಲ್ಲ. ವಾತಾವರಣ ಪೂರ್ತಿ ತಂಪನ್ ತಂಪಿತ್ತು. ಭಾರಿ ಚಂದ ಇತ್ತು ರೀ ಬೆಳಗ್ಗೆ ಬೆಳಗ್ಗೆ ವಾತಾವರಣ. ನಿನ್ನೆ 2 ದಿನ ಆಯಿತು, ನಿನ್ನೆ ಮೊನ್ನೆ ಇಂದ ಹಿಡಿದು ಬಿಸಿಲು ಅನ್ನೋದೇ ಇಲ್ಲ 2 ದಿನದಿಂದ. ಇಲ್ಲಿ ಒಂಥರ ಮಾಡಾಗಿರ್ತೈತಲ್ಲ ರೀ, ಮಬ್ಬಾದಂಗೆ ಆಗಿರ್ತೈತಿ. ಬಿಸಿಲಿನ ಮುಖ ಅಂತೂ ಇಲ್ಲ. ಸ್ವಲ್ಪ ಹೌದಲ್ಲ ನಂಗೆ ಬರ್ತೈತಿ, ಹೋಗಿರ್ತೈತಿ. ಆದ್ರೆ ಏಕ ಮಾಡ ಕ್ಲೌಡಿ ಅಂತಲೇ ಇತ್ತು ವೆದರು. ಒಂಥರ ಖುಷಿ ಈ ಥರ ಇದ್ದಾಗ. ಇನ್ನು ಬಿಸಿಲೇ ಅಷ್ಟು ಕಷ್ಟ ನಂಗೆ, ಬಿಸಿಲಿದ್ರೆ ಇಷ್ಟ ಆಗಲ್ಲ ಭಾಳ. ಒಂಥರ ಇದ್ರೆ ಒಂಥರ ಇಷ್ಟ ಆಗುತ್ತೆ. ಆದ್ರೆ ಪೇಷಂಟ್ ಆಕ್ಕಿರ್ತೀನಿ, ತಲೆನೋವು ನೆಗಡಿ ಅಂತೇಳಿ. ಎದ್ದು ಹೊರಗಡೆದೆಲ್ಲ ಕ್ಲೀನ್ ಮಾಡಿಕೊಂಡು ಒಳಗೆ ಬಂದೆ. ಈ ಕಡೆ ಇಬ್ಬರು ಇನ್ನೂ ಎದ್ದಿದ್ದಿಲ್ಲ ಇವತ್ತಿವರು. ನಿನ್ನೆ ನನ್ನ ಜೊತೆಗೆ ಮಲ್ಕೊಂಡ್ರು, ಹಾಗಾಗಿ ಎದ್ದಿಲ್ಲ ಇವತ್ತು ಅವ್ರು. 6 ಗಂಟೆ 6:15 ಆದರೂ ಕೂಡ. ನಾನು ಈಗ ಸೀದಾ ಒಳಗಡೆ ಬಂದೀನಿ. ಬರ್ರಿ, ಇವತ್ತಿನ ಲಾಗು ಏನೆಲ್ಲ ಇರ್ತೈತಿ, ಇವತ್ತಿನ ಲಾಗ್ ಏನು ಸ್ಪೆಷಲ್ ಐತಿ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡಿರಿ. ಹೊರಗಿಂದ ಎಲ್ಲ ಮುಗಿಸ್ಕೊಂಡು ಅಡುಗೆ ಮನೆಗೆ ಬಂದೆ. ನಿನ್ನೆ ಒಂದು ರಾತ್ರಿ ಒಂದು ಇದು ನಡೀತು, ನಮ್ಮಿಬ್ಬರ ನಡು ಒಂದು ಕೋಳಿ ಜಗಳ ನಡೀತು ರೀ ಯಜಮಾನ್ರಿಗೆ ನನಗೆ. ಹಾಗಾಗಿ ನಾ ಎಲ್ಲ ಅಡುಗೆ ಮನೆ ಕ್ಲೀನ್ ಮಾಡಿದ್ದೆ. ಊಟಕ್ಕೆ ಕೊಡ್ತೀನಿ ಬರ್ರಿ ಅಂದ್ರೆ ಬೇಗ ಊಟಕ್ಕೆ ಬರಲಿಲ್ಲ. ಹಾಗಾಗಿ ನಾನು ಹೋಗಿ ಮಲ್ಕೊಂಡಿದ್ದೆ. ನಾ ಆಮೇಲೆ ಉಣ್ತೀನಿ, ನೀ ಮಲ್ಕೊ ಅಂತಂದರು. ನಾ ಅಲ್ಲಿ ಅಷ್ಟರೊಳಗೆ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿರ್ತೀನಿ ರೀ. ಅವರು ನಾ ಊಟ ಕೊಟ್ಟರೆ ಹಾಲೇ ಕೊಟ್ಟು ಎಲ್ಲ ನೀಟಾಗಿ ಎತ್ತಿಟ್ಟು ಇದು ಮಾಡಿ ಬಂದಿರ್ತೀನಿ, ಮಕ್ಕೊಂಡಿರ್ತೀನಿ. ಆದ್ರೆ ನಿನ್ನೆ ಅವರು ಉಂಡ್ರಲ್ಲ, ಅವ್ರು ಏನು ಮಾಡಿಬಿಟ್ರು, ಅಡುಗೆ ಮನ್ಯಾಗ ಊಟ ಮಾಡಿ ಅಲ್ಲೇ ಇಟ್ಟು ಬಂದಾರೆ. ಅದ್ರ ಜೊತೆಗೆ ಅನ್ನನ ಹಾಕ್ಕೊಂಡು ಕುಕ್ಕರ್ ಪೂರ್ತಿಯಾಗಿ ಕ್ಲೋಸ್ ಮಾಡಿಲ್ಲ, ಹಾಗೆ ಮೇಲೆ ಮುಚ್ಚಿರ್ತಾರಲ್ಲ ಆ ಥರ ಮುಚ್ಚಿ ಬಂದಾರೆ, ಫುಲ್ ಟೈಟ್ ಮಾಡ್ದನ. ಅದೇನಾಗ್ಬಿಟ್ಟೈತಿ, ನಮ್ಮ ಮನೆ ಕೆಂಪಿರ್ವಿ ಒಂದು ಅಗಳು ಅನ್ನ ಇತ್ತಂದ್ರೆ, ಮೊಸ್ರು ಇತ್ತಂದ್ರೆ ಅಷ್ಟು ಇರ್ವಿ ಕಡಿ ಇರ್ತವೆ ಹೇಳ್ತೀನಿ. ನಿನ್ನೆ ನೈಟ್ ಕ್ಲೀನ್ ಮಾಡಿದ್ರು ಕೂಡ ಅವ್ರು ಅದೊಂದು ಮಾಡಿರೋ ಎಡವಟ್ಟಿಗೆ ಕುಕ್ಕರ್ ಮುಚ್ಚಳ ಹಾಕದೇ ಇರೋದಕ್ಕೆ ಪೂರ್ತಿ ಇರ್ವಿ ಕೆಂಪಿರ್ವಿ ಸಿಕ್ಕಾಪಟ್ಟೆ ತೊಗೊಂಬಿಟ್ಟಿದ್ದು ರೀ. ಒರ್ಸಕ್ಕೆ ಸತಿ ಆಗೋಲ್ಲ ನಂಗೆ, ಕೈಗೆಲ್ಲ ಕಡಿಸ್ಕೊಂಡು ಅಡುಗೆ ಮನೆ ಒರ್ಸಾಕತ್ತೀನಿ ನಾನು. ಅಷ್ಟು ಡಬಲ್ ಕೆಲಸ ಆಗ್ಬಿಡ್ತೈತಿ. ಯಜಮಾನ್ರು ಮಾಡಿದ್ರಿಂದ ನಂಗೆ ಇವತ್ತು ಬೆಳಿಗ್ಗೆ ಎದ್ದು ಇದೊಂದು ಕೆಲಸ ಮತ್ತೆ ಚಾಲು ಆಯ್ತು ನೋಡ್ರಿ. ಅಲ್ಲಿ ಕೈಗೆಲ್ಲ ಏರ್ಬಿಟ್ಟಿದ್ವು ಅಷ್ಟು ಕೆಂಪಿರ್ವಿ. ಜೊತೆಗೆ ಇವರು ಬಿಸ್ಕಿಟ್ ತಿಂದು ಒಂದು ಅರ್ಧ ಪ್ಯಾಕೆಟ್ ಬಿಸ್ಕಿಟ್ ಕೂಡ ಅಲ್ಲೇ ಇಟ್ಟಿದ್ರು. ಅದಕ್ಕೂ ಮತ್ತು ಆ ಅನ್ನಕ್ಕೂ ಕುಕ್ಕರಿಗೆ ಫುಲ್ ನೋಡಿ ತೋರಿಸ್ಲಿಲ್ಲ ನಾನು ನಿಮ್ಗೆ ಆ ಕ್ಲಿಪ್ಪಿಂಗ್. ಅಷ್ಟು ಕೆಂಪಿರ್ವಿ ಇರ್ತಾವೆ, ಏನು ಮಾಡ್ಬೇಕಂತ ಗೊತ್ತಿಲ್ಲ ನಂಗೆ. ಮಾಡೋದು ನಂಗೆ ಗೊತ್ತಿರೋದೆಲ್ಲ ಮಾಡಿರ್ತೀನಿ ರೀ, ಹೋಕ್ಕವು ಮತ್ತೆ ಬರ್ತಾವೆ. ಸಾಕಾಗ್ಬಿಟ್ಟೈತೆ. ಅದಕ್ಕೆ ಏನಾದರೂ ಪರಿಹಾರ ಹುಡುಕಿ ಹುಡುಕಿ ನಿಮ್ಗೇನಾದರೂ ಅಷ್ಟು ಇನ್ನೊಂದು ಫುಲ್ ಎಫೆಕ್ಟಿವ್ ಆಗಿರೋಂಥದ್ದು ಏನಾದರೂ ಇದ್ರೆ ಕಮೆಂಟ್ ಒಳಗೆ ಹೇಳಿರಿ, ನಾನು ಫಾಲೋ ಮಾಡ್ತೀನಿ. ಇರ್ವಿ ಸಲ ಸಾಕಾಗ್ಬಿಟ್ಟೈತೆ ನಂಗೆ ಮನೆ ಒಳಗೆ. ಅಷ್ಟು ಕ್ಲೀನ್ ಮೇಂಟೈನ್ ಮಾಡಬೇಕು. ಅಕಸ್ಮಾತ್ ಬೇಜಾರು ಅಂತ ಬಿಟ್ಟಿದ್ನಂದ್ರೆ ಬೆಳಿಗ್ಗೆ ಈ ಥರ ಇರ್ತೈತೆ ನೋಡಿರಿ ಕೆಲಸ.
ಎಲ್ಲ ಸ್ವಚ್ಛ ಮಾಡಿಕೊಂಡು ಆಯಿತು. ಇವತ್ತು ಮನ್ವಿತನ್ಗೆ ಬಾಕ್ಸಿಗೆ ಇವತ್ತು ಸೋಮವಾರ ಮತ್ತು ನಾಳೆ ಮಂಗಳವಾರ, ನಾಳೆ ಚಪಾತಿ ಅದೆಲ್ಲ ಮಾಡೋಕ್ಕಾಗ್ತಿರಲ್ಲ. ಈ ಥರ ಅನುಕೂಲ ಹೆಂಗಿರುತ್ತೆ, ನನ್ನ ಕೆಲಸ ಹೆಂಗಿರುತ್ತೆ ಅದ್ರ ಮೇಲೆ ಅವ್ನಿಗೆ ಲಂಚ್ ಬಾಕ್ಸ್ ನಾನು ರೆಡಿ ಮಾಡ್ತಿರ್ತೀನಿ. ಇವತ್ತು ಸೋಮವಾರ ಎಲ್ಲ ನೀರು ಬಂದಿರಲ್ಲ, ನಾಳೆ ಬರ್ತಾವೆ ಅಂಥೇಳಿ ಇವತ್ತು ಫ್ರೀ ಇರ್ತೀನಿ ನಾನು, ಬೇಗ ಎದ್ದಿದ್ದು ಬೇರೆ. ಹಾಗಾಗಿ ಚಪಾತಿ ಪಲ್ಯ ಮಾಡೋಣ ಅಂದ್ಕೊಂಡು ರಾತ್ರಿ ನಾ ಪ್ಲ್ಯಾನ್ ಮಾಡಿರ್ತೀನಿ ನಾಳೆ ಏನು ಬಾಕ್ಸಿಗೆ ಅಂತೇಳಿ. ಇಲ್ಲ ಒಂದೊಂದು ಸರಿ ಹಂಗೆ ಮಲ್ಕೊಂಡಿದ್ದೆ ಅಂದ್ರೆ ಬೆಳಿಗ್ಗೆ ಬರೀ ಅಷ್ಟೊತ್ತಿಂದ ಯೋಚನೆ ಮಾಡ್ಕೊಂಡು ಮಾಡತ್ಲೆ ಟೈಮ್ ಆಗ್ಬಿಟ್ಟಿರ್ತೈತೆ ರೀ. ಈ ಥರ ಭಾಳ ಅನುಭವ ಆಗೈತೆ ನನಗೆ. ಹಾಗಾಗಿ ನಾನು ಹಿಂದಿನ ದಿವ್ಸ ಪ್ಲ್ಯಾನ್ ಮಾಡ್ಕೊಂಡ್ಬಿಟ್ಟಿರ್ತೀನಿ, ನಾಳೆ ಬಾಕ್ಸಿಗೇನು, ತಿನ್ನೋಕ್ಕೇನು, ಮಧ್ಯಾಹ್ನಕ್ಕೇನು ಅಂತೇಳಿ. ಹಾಗಾಗಿ ಚಪಾತಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡೆ. ನೀವು ನಿನ್ನೆ ವ್ಲಾಗ್ನೇ ನೋಡಿರ್ಬೋದು, ಕ್ಯಾಬೇಜ್ ಅದೆಲ್ಲ ತಂದಿದ್ರು ಯಜಮಾನ್ರು. ಕ್ಯಾಬೇಜ್ ಇತ್ತಲ್ಲ, ಹಾಗಾಗಿ ಕ್ಯಾಬೇಜ್ ಪಲ್ಯ ಮಾಡಿ ಚಪಾತಿ ಮಾಡಿ ಕಟ್ಟೋಣ ಅಂತೇಳಿ. ಅವನಿಗೂ ಚಪಾತಿ ಪಲ್ಯ ಇಷ್ಟಪಡ್ತಾನೆ ರೀ, ರೊಟ್ಟಿ ಪಲ್ಯನೂ ಇಷ್ಟಪಡ್ತಾನೆ, ಆದ್ರೆ ಬಾಕ್ಸಿಗೆ ಮಾತ್ರ ಬ್ಯಾಡ ಅಂತಾನೆ. ನನಗೂ ಅಷ್ಟೊತ್ತಿನಾಗ ಎದ್ದು ರೊಟ್ಟಿ ಮಾಡಿ ಕಟ್ಟೋಷ್ಟು ಇದು ಇರೋದಿಲ್ಲ ರೀ. ಹಾಗಾಗಿ ಬ್ಯಾಡ ಅಂತೇಳಿ ನಾನು ಚಪಾತಿ ಪಲ್ಯನ ಮಾಡ್ತೀನಿ, ಅವನು ಅದನ್ನೇ ಇಷ್ಟಪಡ್ತಾನೆ. ಬಾಕ್ಸಿಗೆ ಮಾತ್ರ ಚಪಾತಿ ಪಲ್ಯ, ಮಿಕ್ಕಿದ ಎಲ್ಲ ಥರ ಕಟ್ತೀನಿ, ರೊಟ್ಟಿ ಒಂದು ಬಿಟ್ಟು. ಊಟದಾಗ ಮಾತ್ರ ಮಧ್ಯಾಹ್ನ ಊಟ, ರಾತ್ರಿ ಊಟ ಈ ಥರ ರೊಟ್ಟಿಯನ್ನು ಮಾಡೇ ಮಾಡಿರ್ತೀನಿ. ಎಷ್ಟೋ ಜನ ಹೇಳ್ತಾರೆ ನೀವು ಬರೀ ತಿಳಿ ಸಾರು, ಅನ್ನ, ಅನ್ನ ಸಾರು, ಪಲಾವು ಇದನ್ನ ತಿಂತೀರಿ ಅಂತೇಳಿ. ಹಾಗಿಲ್ಲ, ನಿಮ್ಗೆ ಯಾಕೆ ಹಂಗೆ ಅನ್ಸುತ್ತೋ ಗೊತ್ತಿಲ್ಲ. ನಾವು ಚಪಾತಿ ಪಲ್ಯ ಈಗ ನಡುವೆ ಅಷ್ಟೇ ಸ್ವಲ್ಪ ಮುದ್ದೆ ಕಡಿಮೆ ಮಾಡೇನಿ ರೀ. ಮೊದಲೆಲ್ಲ ಮುದ್ದೆ ಜಾಸ್ತಿ ತಿಂತಿದ್ವಿ. ಮತ್ತು ಸಂಗಟಿ ಅಂತ ಬರುತ್ತೆ ನಮ್ಮ ಕಡೆ, ನುಚ್ಚಿನ ಸಂಗಟಿ ಮಜ್ಜಿಗೆ ಹಾಕ್ಕೊಂಡು ಅದನ್ನು ತಿಂತಿದ್ವಿ. ಇವಾಗ ಸ್ವಲ್ಪ ಮುದ್ದೆ ಸಂಗಟಿ ಸ್ವಲ್ಪ ಕಡಿಮೆ ಮಾಡೀವಿ. ರೊಟ್ಟಿ ಚಪಾತಿ ಅಂತ ಇದ್ದೇ ಇರ್ತೈತಿ. ಒಬ್ರು ಸಿಸ್ಟ್ರ್ ಕಮೆಂಟ್ ಹಾಕಿದ್ರು ನನಗೆ ಮೊನ್ನೆ, ಮುದ್ದೆ ಬಸ್ಸಾರು ಅದು ಇದು ಮಾಡ್ಕೊಂಡು ತಿನ್ನಿರಿ, ಯಾವಾಗಲೂ ಬೇಳೆ ಸಾರು ತಿಳಿ ಸಾರು ಅನ್ನ ತಿಂತೀರಿ ಅಂತೇಳಿ. ಬಸ್ಸಾರು ಇನ್ನೊಂದು ಉಪ್ಸಾರು ಅದೆಲ್ಲ ನಂಗೆ ಮಾಡೋದು ಗೊತ್ತಿಲ್ಲ ರೀ, ನಮ್ಮ ಕಡೆದಲ್ಲ. ನಮ್ಮ ಕಡೆ ಏನಾದರೂ ರೊಟ್ಟಿ ಪಲ್ಯ ಇದ್ದಿದ್ರೆ ಇದ್ರ ಮುಂದೆ ಯಾವ ಊಟನೂ ಅಲ್ಲ. ಅವ್ರವರು ಏನಾದರೂ ಟ್ರೆಡಿಷ್ನಲ್ ಫುಡ್ ಇರುತ್ತಲ್ಲ ಅವ್ರವ್ರ ಕಡೆದು, ಅದು ಇಷ್ಟ ಎಲ್ರಿಗೂ. ಅವ್ರಿಗೆ ಅವ್ರ ಊಟನ ಇಷ್ಟ ಆಗಿರ್ತೈತಿ. ನನಗೆ ನಮ್ಮ ರೊಟ್ಟಿ ಪಲ್ಯ ಇದ್ರೆ ಸಾಕು. ನಂಗೆ ಅವೆಲ್ಲ ಮಾಡೋಕ್ಕೂ ಬರಲ್ಲ ರೀ, ಉಪ್ಸಾರು ಅಂತ ಅದು ಇನ್ನೊಂದು ಯಾವುದೋ ಸಾರು ಅಂತೀರಲ್ಲ ರೀ, ಬಸ್ಸಾರು ಉಪ್ಸಾರು ಗೊತ್ತಿಲ್ಲ. ಒಬ್ಬರು ಕಮೆಂಟ್ ಹಾಕಿದ್ರು ನಂಗೆ ಮೊನ್ನೆ ನೋಡಿ ಅದನ್ನ ನಗು ಬಂತು, ನಂಗೆ ಅಂಥದ್ದು ಮಾಡೋದು ಗೊತ್ತಿಲ್ಲ ಅಂತೇಳಿ. ಹಂಗೇನಿಲ್ಲ, ಟೋಟಲ್ ಎಲ್ಲ ಥರನೂ ಮಾಡ್ಕೊಂಡು ತಿಂತೀವಿ ನಾವು, ಒಂದನ್ನು ಅಂತ ಮಾಡೋದಿಲ್ಲ. ಈಗ ಪಲ್ಯಕ್ಕೆಲ್ಲ ಹೆಚ್ಚಿದ್ದಾತು ರೀ ಕ್ಯಾಬೇಜ್ನ. ಈಗ ಚಪಾತಿನೂ ಒಮ್ಮೆಲೆ ಲಟ್ಟಿಸಿಟ್ಕೊಂಡು ಬೇಯ್ಸಾಕತ್ತೀನಿ. ಈಗ ಭಾಳ ಅಂದ್ರೆ ಭಾಳ ಎಣ್ಣೆ ಫುಲ್ಲ ಕಡಿಮೆ ಮಾಡಾಕತ್ತೀನಿ. ಯಾವ್ದು ಅಡ್ಗೆಗಾದರೂ ಜಾಸ್ತಿ ಎಣ್ಣೆ ಹಾಕಾಕತ್ತಿಲ್ಲ ನಾನು. ಮೊದಲೆಲ್ಲ ಒಂಚೂರು ಜಾಸ್ತಿ ಹಾಕ್ತಿದ್ದೆ, ಈಗ ಚಪಾತಿ ಬೇಯ್ಸಕ್ಕೆ ಅದಕ್ಕೆಲ್ಲ. ಈಗ ಹಾಗೇನಿಲ್ಲ, ನೋಡ್ತಿರ್ಬೋದು, ಜಸ್ಟ್ ಒಮ್ಮೆ ಒಂಚೂರು ಹಾಕಿರ್ತೀನಿ, ಬಿಟ್ರೆ ಮತ್ತೆ ಏನೂ ಹಾಕೋಕ್ಕೋಲ್ಲ ಎಣ್ಣೆ ಜಾಸ್ತಿ. ಸ್ವಲ್ಪ ಹೆಲ್ದಿಯಾಗಿ ಇರುವಲ್ದಕ್ಕೆ ರುಚಿ ಇಲ್ಲದೆ ಇದ್ರೆ ಕಡಿಮೆ ಇದ್ರೂ ಪರವಾಗಿಲ್ಲ, ಹೆಲ್ದಿ ಇರಲಿ ಅಂತೇಳಿ ಎಣ್ಣೆ ಭಾಳ ಅಂದ್ರೆ ಭಾಳ ಕಡಿಮೆ ಮಾಡೀನಿ ಉಪಯೋಗ್ಸೋದು ಅಡುಗೆ ಒಳಗೆ. ಹಾಗೆ ಇನ್ನೊಬ್ರು ಸಿಸ್ಟ್ರ್ ಕಮೆಂಟ್ ಹಾಕಿದ್ರಿ, ನಿಮ್ಮ ಏನದು ಮಗಸ್ತೀನಂತ ಎಲ್ಲೂ ಅನ್ನಲ್ಲ, ಉತ್ತರ ಕರ್ನಾಟಕ ಕಡೆ ಮಲಗಿಸ್ತೀನಿ ಮಲ್ಕೊಂಡ ಅಂತ ಅನ್ನಬೇಕು ಅಂತೇಳಿ. ಹಂಗೆ ಹೌದು ರೀ, ಕರೆಕ್ಟ್. ಅದು ಅದು ಶಬ್ದ ಮಲಗ್ಸೋದು, ಮಲಗಿಸಿದ್ರು, ಮಲ್ಕೊಂಡ ಅಂತಲೇ ಕರೆಕ್ಟು. ಆದ್ರೆ ನಾವು ಮಾತಾಡ್ತಾ ಮಾತಾಡ್ತಾ ಸ್ವಲ್ಪ ನಮ್ಮ ಕಡೆ ಮಂದಿ ಮಾತು ಫಾಸ್ಟ್ ಅಲ್ರಿ, ಹಾಗಾಗಿ ಒಂದೊಂದು ಅಕ್ಷರ ಹೋಗ್ಬಿಡ್ತಾವೆ ರೀ ಅವು, ಲ ಹೋಗ್ಬಿಡ್ತೈತೆ ನಮ್ರೊಳಗೆ. ಮಗ್ಶಿದ್ಯಾ, ಮಕ್ಕೊಂಡ, ಅಲ್ಲಿ ಕ ಬರುತ್ತೆ. ಈ ಥರ ಮಾತಾಡ್ತಾ ಮಾತಾಡ್ತಾ ಸ್ವಲ್ಪ ವ್ಯತ್ಯಾಸ ಆಕ್ಕಿರ್ತಾವೆ ರೀ. ಅದ್ರಾಗ ಹಳ್ಳಿ ಕಡೆ ಅಂತೂ ಹಿಂಗೆ ಇರ್ತವೆ. ನಾವು ಬೇಕೆಲ್ಲ ನಮ್ಮ ಕಡೆ ನಾನು ಬೆಳೆದು ಬಂದ ಹಳ್ಳಿ ಒಳಗಂತೂ ನಾವು ಹೀಗೆ ಮಾತಾಡೋದು. ಹ್ಞೂ ಮಕ್ಕೊಂಡ, ಮಗ್ಶಿದ್ಯಾ, ಈ ಥರನ ಅಂತೀವಿ. ಲ ಹೋಗೇ ಬಿಟ್ಟಿರ್ತೈತೆ ಅದು. ಇಲ್ಲ ಲ ಬದಲಾಗಿ ಕ ಬರ್ತೈತಿ. ಹಿಂಗೆ ಮಾಮೂಲಿ ಅವು ಆಡು ಭಾಷೆ ಒಳಗೆ ಹಂಗಂಗೆ ಆಗ್ಬಿಟ್ಟಿರ್ತಾವೆ ರೀ. ಒಂದು ಊರಾಗ ಇದ್ದಿದ್ದ ಭಾಷೆ ಇನ್ನೊಂದು ಊರಾಗ ಇರೋದಿಲ್ಲ. ಒಂದಿಲ್ಲ ಒಂದು ಏನಾದರೂ ಬೇರೆ ಥರ ಇರ್ತೈತಿ. ಉಚ್ಚಾರಣೆ ಆಯಿತು, ಪದದ ಅರ್ಥ ಆಯಿತು, ಅದನ್ನ ಉಚ್ಚಾರಣೆ ಅಂತಲೇ ಹೇಳ್ಬೋದು, ಚೇಂಜ್ ಇರ್ತೈತಿ ಅಷ್ಟೇ, ಮತ್ತೇನಿಲ್ಲ ರೀ. ನಾನು ಮಾತಾಡೋದು ಪಕ್ಕ ನಮ್ಮ ಉತ್ತರ ಕರ್ನಾಟಕ ಭಾಷೆನ ಮಾತಾಡ್ತೀನಿ. ಒಂದೊಂದು ಒಂದೊಂದು ಹಳ್ಳಿ ಮೇಲೆ, ಒಂದೊಂದು ತಾಲೂಕು ಮೇಲೆ ಒಂಚೂರು ಹೆಚ್ಚು ಕಡಿಮೆ ವ್ಯತ್ಯಾಸ ಆಕಿರ್ತಾರೆ ಭಾಷೆ. ಅದು ಬಿಟ್ಟರೆ ಬೇರೆ ಏನಿಲ್ಲ. ಆ ಕಡೆ ಚಪಾತಿ ಎಲ್ಲ ಬೇಯ್ಸ್ಕೊಂಡಿದ್ದೆ ಆಯಿತು. ಈ ಕಡೆ ಮನ್ವಿತಿಗೆ ಅವನು ಎದ್ದು ತನ್ನ ತಾನು ಮಾಡ್ಕೊತಿರ್ತಾನೆ. ಲಾಸ್ಟಿಗೆ ಚಪಾತಿ ಮುಗಿದಾದ್ಮೇಲೆ ನಾನು ಪಲ್ಯಕ್ಕೆ ಇಟ್ಕೊಂಡೆ. ಪಲ್ಯಕ್ಕೆ ಏನು ಮಾಡಿದ್ನಿ ಅಂದ್ರೆ, ನಾನೆಲ್ಲ ಒಂದು ಸರಿ ಶೇರ್ ಮಾಡೀನಿ, ಒಂದು ಯಾಕೆ ಎರಡು ಮೂರು ಸಲ ಶೇರ್ ಮಾಡೀನಿ ರೀ. ಕ್ಯಾಬೇಜ್ನ ಸಣ್ಣಗೆ ಹೆಚ್ಕೊಂಡು ಅದನ್ನು ಸ್ವಲ್ಪ ಉಪ್ಪು ಅರಿಶಿನ ಹಾಕಿ ಕುದಿಸಿ ಆ ನೀರಿಂದ ಅದನ್ನ ಬಸ್ದು ತಕ್ಕೋತೀನಿ ರೀ. ತಕ್ಕೊಂಡು ಈ ಕಡೆಗೆ ಒಗ್ಗರಣೆ ಕೊಡ್ತೀನಿ. ಕಡಲೆಬೇಳೆ ಹಾಕಿ, ಕರಿಬೇವು, ಒಣಮೆಣ್ಸಿನ್ಕಾಯಿ ಹಾಕಿ, ಜೀರಿಗೆ ಸಾಸಿವೆ ಹಾಕಿ, ಕುದಿಸಿರುವಂಥ ಕ್ಯಾಬೇಜ್ ಹಾಕಿ, ಅದಕ್ಕೆ ಉಪ್ಪು ಸ್ವಲ್ಪ ಖಾರ ಇಷ್ಟು ಹಾಕಿ, ಅದಕ್ಕೆ ಲಾಸ್ಟಿಗೆ ತೆಂಗಿನಕಾಯಿ ತುರಿ ಹಾಕ್ಬೇಕು ರೀ. ಹಾಕಿ ಇಷ್ಟು ಮಾಡಿರ್ತೀನಿ ಪಲ್ಯನ. ಭಾರಿ ಇದು ಕ್ಯಾಬೇಜ್ ಪಲ್ಯ ಈ ಥರ ಮಾಡಿದ್ರೆ ಘನ ರುಚಿಯಾಗಿ ಬಂದಿರ್ತೈತೆ ರೀ. ಆಮೇಲೆ ಟೈಮು ತೊಗೊಳಲ್ಲ. ಈ ಕಡೆ ಕುದಿಯೋಕೆ ಇಟ್ಟು ನಾ ಈ ಕಡೆ ಚಪಾತಿ ಮಾಡ್ಕೊಂಡ್ರೆ ಆ ಕಡೆ ಕುದ್ದಿರ್ತೈತಿ. ಲಾಸ್ಟಿಗೆ ಅటు ಒಗ್ಗರಣೆ ಕೊಟ್ಕೊಂಬಿಡೋದು ರೀ. ಭಾಳ ಈಸಿ. ನಾನು ಈಸಿ ಮೆಥಡ ಭಾಳ ನೋಡ್ತೀನಿ, ಯಾಕಂದ್ರೆ ಬೆಳಿಗ್ಗೆ ಅವಸರ ಮಾಡೋಕ್ಕಲ್ಲ ಅಂಥೇಳಿ. ಹಂಗೆ ಅದೇ ಥರ ಪಲ್ಯ ಮಾಡಿಕೊಂಡೆ. ಪಲ್ಯ ನಿಜವಾಗ್ಲೂ ಭಾರಿ ಅಂದ್ರೆ ಭಾರಿ ಮಸ್ತ್ ಬಂದೈತೆ ರೀ. ಇವತ್ತು ಬೇರೆ ಯಾವುದೂ ನಾಷ್ಟ ಮಾಡೋ ಯೋಚನೆ ಇರಲಿಲ್ಲ ನನಗೆ. ಏನು ದಿನ ಅವಲಕ್ಕಿ ಅಥವಾ ಉಪ್ಪಿಟ್ಟು ಹಿಂಗೆ ಮಾಡ್ತಿರ್ತೀನಿ, ಇಲ್ಲ ಸೂಸ್ಲ ಮಾಡ್ತಿರ್ತೀನಿ. ಹಾಗಾಗಿ ಇವತ್ತೇನೋ ಬೇಜಾರು ಅನಿಸ್ತು, ಬೇಡ. ಆದರೆ ಚಳಿಗಾಲ ರೀ, ಪದೇ ಪದೇ ಹಸಿವು ಆಕ್ಕಿರ್ತೈತಿ. ಹಾಗಾಗಿ ಚಪಾತಿ ಪಲ್ಯನ ಊಟ ಮಾಡಿಸಿ ಅದನ್ನ ಬಾಕ್ಸಿಗೆ ಕಟ್ಟೋಣ ಅಂದ್ಕೊಂಡು ಬೇರೆ ಏನೋ ನಾಷ್ಟ ಮಾಡೋಕೆ ಹೋಗಲಿಲ್ಲ ರೀ. ಅಷ್ಟ ತಿನ್ನಿಸಿ ಸ್ಕೂಲಿಗೆ ಕಳಿಸಿದೆ ಮನ್ವಿತಿಗೆ. ಸ್ನೇಹಿತರೆ, ಈಗ ನೋಡಿರಿ, ಎಲ್ಲ ಕೆಲಸ ಎಲ್ಲ ಮುಗೀತು. ಮತ್ತು ಲಾಗ್ ನಾನು ಮುಂಜಾನೆ ಅಷ್ಟು ಮಾಡೋದಕ್ಕೆ ವಾಪಸ್ ಮಧ್ಯಾಹ್ನದಿಂದ ಲಾಗ್ ಕಂಟಿನ್ಯೂ ಮಾಡಾಕತ್ತೀನಿ. ಮಧ್ಯಾಹ್ನದಿಂದ ಟೈಮು 1 ಗಂಟೆ ಆಗೈತಿ ಈಗ. ಬರ್ರಿ, ಇವತ್ತು ಬಾಗಲಕೋಟೆಗ ಮಳೆ ಆಗತ್ತೇನ್ರಿ? ಒಂಚೂರು ಬಿಸಿಲು ಮುಖ ನೋಡಿಲ್ಲ ಬೆಳಗ್ಗೆಯಿಂದನೂ.
ಮಮ್ಮಿ ಮಮ್ಮಿ, ಇಲ್ಲಿ ನೋಡ ಅನ್ನಿ.
ನೋಡ್ತಿರ್ಬೋದು ನೀವು ಹೆಂಗೈತಿ ವಾತಾವರಣ. ಓ ಹನಿ ಹನಿ ಬರತೈತೆ, ಅಲ್ಲೇ ಪೂರ್ತಿ ಮೋಡ ಆಗೈತಿ, ಮಳೆ ಚಾಲು ಆಗೈತಿ. ಸಣ್ಣಗೆ ಜಿಟಿ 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 ಬರತೈತಿ. ಇವತ್ತೇನೋ ಬಟ್ಟೆ ಒಗ್ದಿಲ್ಲ ನಾನು, ಸುಮ್ಮನೆ ಒಗಿಬೇಕು ಮತ್ತು ಒಳಗೆ ಹಾಕೋಬೇಕು, ಹಂಗಾಗತ್ತೆ ಅಂತೇಳಿ. ನೋಡೋಣ, ಸ್ವಲ್ಪ ಬಿಸಿಲು ಏನಾದರೂ ಬಿದ್ರೆ ಮಧ್ಯಾಹ್ನ ಮಧ್ಯಾಹ್ನ ಒಗಿಬೇಕು ಅಂದ್ಕೊಂಡು ಬಿಟ್ಟೀನಿ. ನೋಡ್ರಿ, ಹನಿ ಜಿಟುಗಳು ಸೈಕ್ಲೋನ್ ಹತ್ತಿರ್ತೈತೆ, ಆ ಥರ ಸಣ್ಣಗೆ ಹನಿ ಚಾಲು ಆಗೈತಿ. ಮಸ್ತ್ ಅಂದ್ರೆ ಮಸ್ತ್ ಐತಿ, ಒಂಥರ ಥಂಡಿ ಥಂಡಿ ವಾತಾವರಣ ನೋಡ್ರಿ, ಚಂದ ಐತಿ.
ಅಲ್ಲ ಮನು ತನು ಚಂದ ಐತಲ್ಲ ವಾತಾವರಣ. ಹಾಗೆ ಈಗ ನಾವು ಸ್ವಲ್ಪ ಒಳಗಡೆ ಹೋಗ್ಬರ್ರಿ, ಕೆಲಸ ಮಾಡ್ಬೇಕು ಅಡುಗೆಗೆ. ಅಡುಗೆಗೆ ಇವತ್ತು ನಾ ಹೇಳಿದ್ನಲ್ಲ ಮೊನ್ನೆ ಅಮಾವಾಸ್ಯೆ ದಿವಸ ಮಾಡಿದ್ನಲ್ಲ ರೊಟ್ಟಿ ರಾತ್ರಿ, ಸಾರಿ ಅಮಾವಾಸ್ಯೆ ಹಿಂದಿನ ದಿವಸ ರಾತ್ರಿ ಅವತ್ತು ರೊಟ್ಟಿ ಹಿಟ್ಟು ಲಾಸ್ಟ್ ಹಾಕಿಸ್ಬೇಕು. ಎಲ್ಲ ಹಿಟ್ಟು ಖಾಲಿ ಆಗ್ಯಾವು. ಒಮ್ಮೆಲೆ ಇಷ್ಟು ಒಮ್ಮೆಲೆ ಹಾಕ್ಸ್ಕೊಂಬರಂಗೆ ಬಿಟ್ಬಿಡ್ತೀನಿ ಅಲ್ಲಿವರೆಗೂ. ಒಂದೊಂದೇ ಕೊಟ್ಟು ಕಳ್ಸಕ್ಕೆ ಪಾಪ ಅವ್ರಿಗೆ ಒಳ ಒಳ ಕೆಲಸ ಹಚ್ದಂಗೆ ಆಗತ್ತೆ ನಾನು ಅಂತೇಳಿ. ಈಗ ಗೋಧಿ ಹಿಟ್ಟು, ಆಮೇಲೆ ಅಕ್ಕಿ ಹಿಟ್ಟು, ಜೋಳದ ಹಿಟ್ಟು ತಾಳಿ ಒಳಗೆ ಹಾಕೋರಿ ಅಂತೀರಿ, ಅದು ಅಭ್ಯಾಸ ರೀ ನಮ್ಮ ಕಡೆ ಹೊರಗೆ ತಾಳಿ ಹಾಕೊಂಡು ಹಾಕ್ಕೊಂಡು. ಜೋಳದ ಹಿಟ್ಟು, ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು ಇಷ್ಟನ್ನು ಎಲ್ಲನೂ ಹಸ ಮಾಡಿ ರೆಡಿ ಇಟ್ನಿ ಅಂದ್ರೆ ಒಮ್ಮೆಲೆ ಹಾಕ್ಸ್ಕೊಂಬರ್ತಾರೆ. ಮೂರು ಹಿಟ್ಟು ರೆಡಿ ಹಾಕವು. ಒಂದು 15 ದಿನ ಆಗೋವರೆಗೆ ಆಗಸ್ಟ್ ಹಾಕ್ಸಿರ್ತೀನಿ. ಏನು ಕಂದ ದೊಡ್ಡ ಹನಿ ಬಂತಾ? ಹಾಂ ಸರಿ ಬರಲಿ. ಈ ಥಂಡಿ ಹವಕ್ಕೆ ಅವಂಗೆ ಸ್ವಲ್ಪ ನೆಗಡಿ ಒಂದು ಜಾಸ್ತಿ ಐತಲ್ರಿ, ಹಾಗಾಗಿ ಜಳಕ ಮಾಡಿಸ್ಬೇಡ ಅಂದಿದ್ರು ಅವ್ರ ಪಾಪ. ಆದರೂ ಬಿಡೋಕ್ಕಾಗಲ್ಲ, ನೀರಿಟ್ಟೀನಿ ಈಗ ಮಾಡಿಸ್ತೀನಿ. ಆಮೇಲೆ ಬೆಳಗ್ಗೆ ಚಪಾತಿ ಹಾಟ್ ಬಾಕ್ಸ್ ಹಾಕಿದ್ದೆ. ಚಪಾತಿ ನಾಷ್ಟಕ್ಕೆ ಅದು ಬೇರೆ ನಾಷ್ಟ ಮಾಡೋಕೆ ಹೋಗಲಿಲ್ಲ ನಾನು. ಚಪಾತಿ ಪಲ್ಯನ ತಿಂದು ಖಾಲಿ ಮಾಡಿದ್ವಿ. ಎಲ್ಲನೂ ಬಾಂಡೆನೂ ಎಲ್ಲ ತಿಕ್ಕೊಂಡು ಬಂದೆ. ಅದಕ್ಕೆ ನೀರೆಲ್ಲ ಇಳೀಲಿ ಅಂತೇಳಿ ಇದು ಮಾಡೀನಿ. ನಿಜ ಭಾರಿ ಅಂದ್ರೆ ಭಾರಿ ಮಸ್ತ್ ಅದಾವ ರೀ ಇವು ಕ್ವಾಲಿಟಿ. ಸುವರ್ಣ ಸೂಪರ್ ಸ್ಟಾರ್ಗ ನಾನು ಗೆದ್ದಿರೋದು ಒಂದು ಸರಿನೂ ಯೂಸ ಮಾಡಿದ್ದಿಲ್ಲ, ತಂದು ಹಂಗೆ ಇಟ್ಟಿದ್ದೆ ಅಲ್ಲಿ. ಈಗ 2 ಸಲ ಆತ್ರ ತೊಗೊಳಕತ್ತಿ. ಭಾಳ ಹೊತ್ತರ್ಗಿ ಬಿಸಿ ಇರ್ತೈತಿ, ಹಂಗೆ ಹೊಗಿ ಹೊಗಿ ಆಯ್ತಿರ್ತೈತೆ ಚಪಾತಿ ಹಂಗಿರ್ತಾವೆ. ಆದ್ರೆ ಭಾಳ ಹೊತ್ತಿರಲ್ಲ, ಒಂದು ಅರ್ಧ ತಾಸು ಒಂದು ತಾಸು ಇರ್ತೈತೆ ಅಷ್ಟೇ, ಅದಕ್ಕೂ ಮೇಲೆ ಇರಲ್ಲ ಬಿಸಿ. ಒಟ್ಟಿನಲ್ಲಿ ಹಂಚಿನ ತೆಗೆದು ಹಂಗೆ ಹಾಕಿರ್ತೀವಿ ಹಾಗೆ ಇರ್ತೈತಿ, ಅಷ್ಟೇ ಟೈಮ್ ಇರೋಲ್ದಕ್ಕೆ ಅಷ್ಟೇ ಬಿಸಿ ಇರ್ತೈತಿ. ಹಾಗಾಗಿ ಇದನ್ನು ಯಾಕೆ ಇದು ಮಾಡೋದು ಅಂತೇಳಿ ಚಪಾತಿಗೆ ಇಂಥದ್ದು ಪಡ್ಡು ದೋಸೆ ಈ ಥರ ಮಾಡಿದಾಗ ತಗೊಂಡಿರ್ತೀನಿ ರೀ ಹಾಕಕ್ಕೆ. ಈಗ ತೆಗಿಯಕತ್ತೀನಿ. ನೆಕ್ಸ್ಟು ನಾ ಅಡುಗೆದು ಹೇಳೀನಿ ನಿಮ್ಗೆ. ಅಡುಗೆ ನೋಡ್ರಲ್ಲಿ ಪಾಲಕ್ ಸೊಪ್ಪು ತಂದು ಕೊಟ್ರೆ ಎಷ್ಟು ಮಾಡ್ರೆ ಕುದಿಸಿಟ್ಟಿನಿ ಅದನ್ನು. ನೀರು ಬಸಿಬೇಕಿತ್ತು, ತನ್ನ ಅಂಗಡಿಗೆ ಹೋಗೋಣ ಅಂತಂದು ಅಂಗಡಿಗೆ ಕರ್ಕೊಂಡು ಹೋಗ್ಬಂದೆ. ಈಗ ನೀರು ಬಸ್ದು ತೆಗೆದು ಅದನ್ನ ಮಸಾಲೆ ಅದನ್ನೆಲ್ಲ ರುಬ್ಬಿ ಮಾಮೂಲಿ ಭಾಳ ಸಲ ತೋರಿಸಿ ನಾನು ನಿಮ್ಗೆ ಆಲ್ರೆಡಿ ಪಾಲಕ್ ಸೊಪ್ಪು ಹಾಕಿ ಪಲಾವ್ ಮಾಡೋದು. ಇವತ್ತೇನು ಶೇರ್ ಮಾಡ್ಕೊಳ್ಳಲ್ಲ, ಅದಿಷ್ಟ ಮಾಡ್ತೀನಿ ಪಲ್ಯಕ್ಕೆ ಅಡುಗೆ.
ಮಮ್ಮಿ ನೋಡಿ, ದೊಡ್ಡ ಅನ್ನಿ.
ದೊಡ್ಡ ನೀ ಬರಾಕತ್ತಾವ ನೋಡು ಹೌದು ಕಂದ. ಇವತ್ತು ಅಡುಗೆಗೆ ಅಷ್ಟು ಮಾಡ್ತೀನಿ ರೀ. ಅಷ್ಟ ಮಾಡಿದ್ರೆ ನಂಗೆ ಮತ್ತೆ ಬೇರೆ ಬೇರೆ ಕೆಲಸ ಅದಾವೆ, ಇಷ್ಟು ಸ್ವಚ್ಛ ಮಾಡ್ಕೋಬೇಕು ಜೋಳ ಗೋಧಿ ಅವನ್ನೆಲ್ಲ. ಹಂಗಾಗಿ ಚಹಾ ಕುಡಿಬೇಕು ಅನಿಸ್ತೈತೆ ರೀ ಇಂಥ ವಾತಾವರಣ ನೋಡಿದ್ರೆ. ನಂಗೆ ಚಹಾ ಕುಡಿದ್ರೆ ಒಂದು ಸರಿ ಕುಡಿದ್ನಿ ಅಂದ್ರೆ ಜಾಸ್ತಿ ಆಗಕತ್ತಿ ಬಿಟ್ಟೈತೆ ನಂಗೆ, ಅಷ್ಟು ಪಿತ್ತ ಇದಾಗತೈತಿ. ಇದು ಕಂಪ್ಲೀಟಾಗಿ ಬಿಡ್ಬೇಕಾಗೈತೆ ನಾನಂತೂ.
ಮಮ್ಮಿ ನೋಡಿ, ದೊಡ್ಡ ದೊಡ್ಡ ಅನ್ನಿ.
ಓಪ ದೊಡ್ಡ ದೊಡ್ಡ ಹನಿ ಹೌದೇ ಕಂದ. ಇದು ತುಳಸಿ ಇದು ಮಾಡ್ಯಾರ ಯಜಮಾನ್ರು, ಸಿಗಿತೈತ್ರಿ ಇನ್ನೇನು ಆತಂದ್ರೆ. ಈಗ ಮಿಕ್ಸಿ ಆಯ್ತು. ಈಗ ಈ ಕಡೆಗೆ ಮಾಡೋಣ. ಕುಕ್ಕರ್ ಗನ್ನ ದಪ್ಪ ಐತ್ರಿ, ಮುಂಚಿತಾಗ ಕಾಯಕ್ಕಿಟ್ಟಿರ್ಬೇಕಿತ್ತು ನಾ, ಹಾಗಾಗಿ ಈಗ ಕಾಯಕಿಟ್ಟಿ ನಾನು. ನೋಡ್ರಿ ಕಾದೈತಿ. ಈಗ ಇದಕ್ಕೆ ಸ್ವಲ್ಪ ತುಪ್ಪ ಹಾಕೋಣ.
ಸರಿ, ದೂರ ಸರಿ ಕಾಣಕ್ಕಲ್ಲ, ದೂರ ಹೋಗಲ್ಲಿ ನೀನು. ಈಗ ಸ್ವಲ್ಪ ಸಿಂಪಲಾಗಿ ತೋರಿಸ್ತೀನಿ ರೀ ಅಷ್ಟೆ. ತುಪ್ಪ ಹಾಕೋತೀನಿ ಒಂದು ಚಮಚದಷ್ಟು, ಅರ್ಧ ಚಮಚದಷ್ಟು, ಸಾರಿ ಒಂದಲ್ಲ. ಸ್ವಲ್ಪ ಎಣ್ಣೆ ನೋಡಿರಿ, ಸ್ವಲ್ಪ ಅಂದರೆ ಸ್ವಲ್ಪ ಹಾಕೊಂಡು.
ತೋಚಿಬೇಕನ?
ಉಳ್ಳಾಗಡ್ಡಿನ ಹೆಚ್ಕೊಂಡಿದ್ದೆ ರೀ, ಡೈರೆಕ್ಟ್ ಹಂಗೆ ಒಗ್ಗರಣೆ ಹಾಕಾಕತ್ತಿದ್ದೆ ಅದೇ. ಇರು ಒಂದು ನಿಮಿಷ ಕೂಡ್ಸ್ಕೊಂತ. ಈಗ ಉಳ್ಳಾಗಡ್ಡಿ ಹಾಕೇನ್ರಿ, ಎಲ್ಲ ಸ್ಪೈಸಸ್ ಹಾಕೀನಿ. ಉಳ್ಳಾಗಡ್ಡಿ ಸ್ವಲ್ಪ ಕಲರ್ ಚೇಂಜ್ ಆಗಲಿ ಅಲ್ಲಿವರೆಗೂ ನಾವು ಈಗ ಅದಕ್ಕೆ ಉಪ್ಪು ಹಾಕೋಣ ಒಂಚೂರು.
ಚಿಕ್ಕಪ್ಪ.
ಉಪ್ಪು.
ಮಮ್ಮಿ, ಪತ್ತಂದು ಸೊಟ್ಟು ಏಜಿತ್ತನ?
ಹ್ಞೂ. ಹಾಂ, ಆರೆಂಜ್ ಕಲರ್ ಇತ್ತು ಫಸ್ಟ್. ನಮ್ಮ ತನಗೆ ಎಲ್ಲ ಗೊತ್ತಿರ್ತೈತೆ ರೀ, ನಮ್ಮ ಮನ್ಯಾಗ ವಸ್ತು ಏನೇನು ಎಂಥವಿದ್ವು ಮೊದ್ಲಂತೆ.
ಅದನ್ನ ನಾನು ನುಲಿತೀನಿ ಮಮ್ಮಿ ಅವನ.
ಹೌದೇನಪ್ಪ, ಜಾಣದಿ ನೋಡಿ ನೀನು.
ನಾವು ಅವನ ತೀರ್ತೀವಲ್ಲ, ಅವನ ನುಲಿತೀನಿ.
ಈಗ ನೋಡ್ರಿ, ರುಬ್ಬಿಟ್ಕೊಂಡಿರೋಂಥ ಪೇಸ್ಟ್ ಹಾಕೋಣ. ಈ ಸಣ್ಣ ಚಮಚಲ್ಲಿ ಯಾಕೆ ಆಟ ಆಡಾಕತ್ತೇನಂದ್ರೆ ತುಪ್ಪದಾಗ ಹಾಕಿದ್ನಲ್ರಿ ಅದನ್ನ, ಅದಕ್ಕೆ ಎಲ್ಲ ಇದಕ್ಕೆ ಸರಿಗೆ ಇದಕ್ಕಾಗತ್ತಂತೆ ತೊಗೊಂಡಷ್ಟೆ. ಈಗ ಅದಕ್ಕೆ ಉಪ್ಪು ಹಾಕೇನ್ರಿ. ಈಗ ಇದು ಹಸಿ ವಾಸನೆ ಹೋಗೋವರೆಗೆ ಫ್ರೈ ಮಾಡ್ಬೇಕು ಇದನ್ನು. ಕಲರ್ ನೋಡಿ ಎಷ್ಟು ಚಂದ ಐತಿ. ಹಂಗೆ ಇದ್ರೊಳಗೆ ಉಳ್ದಿರೋಂಥ ಮಸಾಲೆ ಹಾಕೋಣ.
ವತನಲ್ಲ ಐತೆನ?
ಅದಕ್ಕೆ
ಒಳ್ಳೆ ಹೊಸ ತೋಲಿ. ಒಟ್ಟು ಸಣ್ಣ ಏಜಿತ್ತನ?
ಅರ್ಶಿನ ಹಾಕೋಣ ಅಂತ.
ದೊಡ್ಡ ಮನೆ ಇದ್ದವನು ಎಡೈತ.
ಈಗ ನೋಡ್ರಿ, ಕಾಣ್ತಿರ್ಬೋದು ನಿಮಗೆ, ಪೂರ್ತಿ ಎಣ್ಣೆ ಬಿಟ್ಕೊಂಡೈತೆ ಎಲ್ಲ ತಳ ಇರಾಗತ್ತೈತಿ. ಈಗ ನಾವು ಇದಕ್ಕೆ ನೀರು ಹಾಕೋಣ. ಅದ ನೀರು ಹಾಕೋಣ. 3 ಹೀಗೆ ಟೊಮೆಟೊ ಹಣ್ಣು.
ಹಚ್ತೀನಿ.
ಈ ಹುಡುಗಗ ಇಲ್ಲಿ ಕುಂದ್ರಸ್ತಾ ಇರಕ್ಕೆ ಜಗಳ ಬಂದೈತೆ ರೀ, ಅದಕ್ಕೆ ಈಗ ಕುಂದ್ರಸಂತ ಅಳಾಕತ್ತಿದ. ನೋಡೋಣ ರೈಸ್ ಹೆಂಗೆ ಬಂದೈತಿ ಅಂತೇಳಿ ಕರ್ಕೊಂಬಂದು ಕೂಡ್ಸೀನಿ ನೋಡ್ರಿ. ವಾವ್, ಏನು ಮಸ್ತ್ ಬಂದೈತಲ್ಲ ತಾನು. ಬಿಡು ಅದನ್ನ, ಸುಡುತ್ತಾ ಬಿಡಲೇ.
ಗಾಳಿ ಇಳ್ತೇನೆ.
ಅಯ್ಯಯ್ಯ, ಸೊ ಅಲ್ಲಿ ಗಾಳಿಗಿಡ್ತಾರನ. ಭಾರಿ ಮಸ್ತ್ ಬಂದೈತ್ರಿ. ಕೈ ಬಿಡಮ್ಮ. ರೈಸ್ ಮಾತ್ರ
ಅಂದ ಪಾಲಕ್ ಸೊಪ್ಪು ಬೇಲ ಬಗೆಲ ಸತ್ತ.
ರೈಸ್ ಅಷ್ಟ ಓಕೆ. ಪಾಲಕ್ ಸೊಪ್ಪು ಬೇಡ ನಿಂಗೆ. ಪೂರ್ತಿ ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡ್ತೇನೆ ರೀ. ಭಾರಿ ಬಂದೈತಿ.
ಜಾಸ್ತಿ ತುಳಿತೇನೆ.
ಸ್ನೇಹಿತರೆ, ಈ ನೋಡ್ರಿ, ಎಲ್ಲರೂ ರೆಡಿ ಆಗೀವಿ, 4 ಜನನು.
ಮಮ್ಮಿ, ಇಲ್ಲ.
ಮಮ್ಮಿ, ಮೂರು ಜನ ವೈಟ್ ವೈಟ್
ಹೌದು ನೋಡ್ರಿ, ನಮ್ಮ ಅವರು ವೈಟ್ ವೈಟ್ ಆಗಿ
ನಾಲ್ಕು ಜನ ಇಲ್ಲ.
ಒಂದೊಂದು ಸ್ವಲ್ಪ ಮಿಕ್ಸ್ ಐತಿ.
ಮಮ್ಮಿ, ಅಂದು ವೈಟ್, ಆಮೇಲೆ ಇಂದು ವೈಟ್, ಮಮ್ಮಂದು ವೈಟ್, ಪಪ್ಪಂದು ವೈಟ್.
ಓ ಹಾಂ, ಹ್ಞೂ, ಪಪ್ಪಂದು ವೈಟ್, ಹಾಂ, ಪಪ್ಪ ಮಮ್ಮಿ ಅದಂತೂ ಫುಲ್ ವೈಟ್, ಫುಲ್ ವೈಟ್ ವೇಲು.
ನಾನು ಫುಲ್ ವೈಟ್ ಅಪ್ಪ. ಇಲ್ಲ ಇಲ್ಲ, ನಾನು ಫುಲ್ ವೈಟ್.
ಹಾಂ, ನಿಂದು ವೈಟ್ ಐತಿ. ಈಗ ನಾವೆಲ್ಲ ರೆಡಿಯಾಗಿ ಎಲ್ಲಿ ಹೊಂಟೀವಿ? ಸರ್ಪ್ರೈಸ್, ಬರ್ರಿ ತೋರಿಸ್ತೀವಿ.
ಮಮ್ಮಿ, ಮಮ್ಮಿ, ಅಂದ್ ಸಿಲ್ವರ್ ಆಮೇಲೆ ವೈಟ್ ಆಮೇಲೆ ಬ್ಯಾಟ್ ಮಿಸ್ ಅಲ್ಲತ್ತೆ
ಓಪ. ಹ್ಞೂ ಹ್ಞೂ ಸರಿ.
ಇಲ್ಲ,
ಬ್ಯಾಟ್.
ಹ್ಞೂ, ಏನು ಅದೇನು ಟ್ರಯಲ್ ನೋಡಕತ್ತೀರಾ, ಏನು ಹಾಕೊಂಡು ಬರಾಕತ್ತೀರಾ?
ಸಿಲ್ವರ್ ಮತ್ತೆ.
ಟ್ರಯಲ್ ನೋಡತ್ತೀನಿ, ನೀನು ಹಾಕೊಂಬರ್ಲಿ.
ಹ್ಞೂ ಸರಿ, ಬಿಚ್ಚಾಗದು ಚಂದ ಐತೆ.
ತಂಡಿ ಹಿಡಿಯಂಗಿಲ್ಲ, ತೆಳ್ಳಗೈತೆ ಅದು.
ಹಾಂ, ತಂಡಿ ಹಿಡಿಯಲ್ಲ ಅದು. ಎಲ್ಲಾರ ವೆಕೇಷನಿಗೆ ಅವಾಗ ನಡೀತಿದೆ ಹಾಕೊಂಬರಕ್ಕೆ.
ಒಳಗೆಲ್ಲ ಕಾಣಿಸ್ತದಿಲ್ಲ, ಟ್ರಾನ್ಸ್ಪರೆಂಟ್ ಐತೆ ಅದು.
ಹಾಂ, ಟ್ರಾನ್ಸ್ಪರೆಂಟ್ ಒಂಥರ ಹೊಸ ಸ್ಟೈಲಿಶ್ ಐತ್ರಿ ಬಟ್ಟೆ.
ಈಗ ಬಂದಿದ್ದು ಈಗ.
ಕ್ವಾಲಿಟಿ ಏನು ಮಿದುವು ಇಲ್ಲ, ಮೀಡಿಯಮ್ ಒಂಥರ ಬಟ್ಟೆ ಬೇರೆ ಐತಿ.
ಮಮ್ಮಿ, ಮಮ್ಮಿ,
ರಫ್ ಐತೆ.
ನೋಡಕ್ಕೆ ಒಂದು ಲುಕ್ ಐತಿ, ಬಟ್ ಕ್ವಾಲಿಟಿ ಅಷ್ಟು ಸರಿ ಇಲ್ಲ.
ಮಮ್ಮಿ, ಈ ಸೆಟ್ ಬಂದಿತ್ತೆ.
ಹ್ಞೂ, ಈಗ ಜಸ್ಟ್ ಬಂದೈತ್ರಿ ಅದು.
ಈಗ ಜಸ್ಟ್ ಬಂದೈತಿ.
ಬಿಚ್ಚಿ ಬೇರೆ ಹಾಕೋರಿ ನೀವು, ಆಗಲ್ಲ ಹಾಕೊಂಡು ಟಿ ಶರ್ಟ್ ಹಾಕೋರಿ.
ಹಾಂ,
ಮಮ್ಮಿ, ನೀನೋಲ ಬೂ ಬೂ ಬೂ.
ಹೋಗಂದ. ಹಾಂ, ನೋಡ್ತೀನಿ.
ಬ್ಲೂ
ಹೌದು, ಇದು ನಮ್ಮ ತಂಗಿದು ಮನೆ ಹಾಕೊಂಬಂದ್ಲಲ್ರಿ ಆ ಡ್ರೆಸ್ ಇದು ಬಿಟ್ಟು ಹೋದ್ಲು. ನಂದು ಇನ್ನೊಂದು ಡ್ರೆಸ್ ಒಯ್ದ್ಲ ಅವಳು. ನಂದು ಯಾವುದು ವೈಲೆಟ್ ಕಲರ್ ಒಂದಿತ್ತಲ್ರಿ ಆಲಿಯಾ ಕಟ್ಟಿಂದ, ಆ ಡ್ರೆಸ್ ಕೊಟ್ಟೆ ನಾ ಅವಳಿಗೆ. ಏನು ರೀ ಈಗ ನೋಡ್ರಿ, ಆ್ಯಕ್ಚುಲಿ ಇವತ್ತು ನಾವು ಕಾಲೇಜಿಗೆ ಹೋಗಿದ್ವಿ, ಆದ್ರೆ ಆಗಲಿಲ್ಲ, ಟೈಮ್ ಆಗ್ಬಿಡ್ತು. ಈಗ ನಾವು ಬೇರೆ ಕೆಲ್ಸದ ಮೇಲೆ ಹೊಂಟೀವಿ. ವೆದರ್ ಹೆಂಗೈತೆ ನೋಡ್ರಿ, ನೋಡ್ಕೊಂಡು
ಕ್ಲೌಡಿ ಕ್ಲೌಡಿ.
ಒಂಥರ ಐತಿ, ಮಾಡದಂಗೆ ಐತಿ, ಒಂಥರ ಚಂದ ಐತಿ ಹೊರಗಡೆ ಅಡ್ಡಾಡೋಕ್ಕೆಲ್ಲ. ತೋರಿಸ್ತೀವಿ ಈಗ ಎಲ್ಲಿ ಹೊಂಟೀವಿ ಅಂತೇಳಿ. ಇನ್ನು ಮುಂದೆ ಸರ್ಪ್ರೈಸಿಂಗ್ vlogs ಬರ್ತಾವೆ ನಿಮ್ಗೆ ಮೇಲೆ ಮೇಲೆ ನೋಡ್ತೀರಿ. ಯಾಕ್ರಿ?
ಹಾಂ ರೀ, ಎಲ್ಲ ಸರ್ಪ್ರೈಸ ರೀ.
ಹ್ಞೂ ರೀ, ಹಾಂ ರೀ, ಹ್ಞೂ ರೀ, ಅವ ರೀ ಸರ್ಪ್ರೈಸ್ ಅವರು. ಹಾಂ ರೀ, ಮಾಡಿ ಚಲೋ ಆಗೈತಿ. ಉತ್ತಪ್ಪ ತೊಗೊಂಡಾರ ಇವರು. ಅವನು ಫ್ರೈಡ್ ರೈಸು, ನಾನು ಬೋಂಡಾ ಸೊಪ್ಪು, ಇವರು ಇಡ್ಲಿ.
ಬರ ಬೋಂಡ ಬಿಡೋದು.
ಹಾಂ, ಈಗ ಬಂದು ಸ್ವಲ್ಪ ಮುಂಜಾನೆ.
ಹ್ಞೂ ಹೌದು ಬಿಡು, ನಂಗೆ ಅದ ಇಷ್ಟ ಬಿಡು. ಅವ್ನು ಸ್ವಲ್ಪ ಪ್ಲೇಟಿಗೆ ಸರ್ವ್ ಮಾಡ್ರಿ, ಚೆಲ್ತಾನೆ.
ಅದ್ರಾಗ ಕೆಮಿಕಲ್.
ಹೌದಾ? ಗೊತ್ತಿರಲಿಲ್ಲ ಬಿಡು, ನಂಗೆ ಗೊತ್ತಿರಲಿಲ್ಲ.
ಇತ್ತ ನಾಲ್ಕು ಮಂದಿ ಬರಂಗ, ನೀ ಬರಂಗಿಲ್ಲ, ನಾಲ್ಕು ಮಂದಿ.
ನಾನು ಬರಲ್ಲ, ನೀವಷ್ಟೇ ಬರ್ತೀರಿ ನೋಡ್ರಿ.
ಹ್ಞೂ, ನಡ್ರಿ.
ಏನೈತಿ?
ಅಪ್ಪ,
ನನ್ನ ಸ್ವಂತ ಮನೆಯಿಂದ.
ಸಲ್ಲ
ನಮ್ಮ ಸ್ವಂತ ಮನ್ಯಾಗ ಇಂಥ ಕಲರ್ ಅದಾವ ಟೈಲ್ಸ್.
ಹೌದು.
ಟೈಲ್ಸ್ ಹಂಗಂದ ಮಾರ್ಬಲ್ಸ್ ನೋಡಿ.
ಏ, ನಾ ಚಪ್ಪಲ್ ಬಿಟ್ಟು ಬಂದಿಲ್ಲ ಮಮ್ಮಿ.
ಹ್ಞೂ, ಇರ್ಲಿ ನಡಿ, ಏನಾಗಂಗಿಲ್ಲ. ಲಾಸ್ಟ್ ಸೈಜ್ ಅಂದ್ರೆ ಇದೇನು ರೀ?
ಮಮ್ಮಿ.
ಓಪನ್ ಮಾಡಿರಿ.
ಇಲ್ಲ ಇಲ್ಲ ಬಿಡ್ತು.
ಬರ್ತೀನಿ ಬರ್ತೀನಿ. ಇದಲ್ಲ, ಇನ್ನೊಂದು ಐತಲ್ಲ ಅಲ್ಲಿ ಒಳಗೆ.
ರಾಣಿ.
ಓಪನ್ ಮಾಡೋದು ಇದು ಐಸ್ ಬಾಕ್ಸ್.
ಮಿಶ್ರಾದಾಗ ಇಲ್ಲ, ಕ್ಯಾಶ್ ಇಲ್ಲ ಅಂತ ಅಲ್ಲಿ ಇಲ್ಲ ಅಂದ್ರು ಮೇಡಮ್.
ಹ್ಞೂ,
ಸರಿ ಕಂದ,
ಏನಾಗ್ತದೆ?
ಐಸ್ ಸ್ಟೋನ್
ಐಶೋನ್ ಐಶೋನ್.
ಅವಾಗ ಮುಚ್ಚಿಸ ಬಾಯಾಗ ಹೋಗ್ತದೆ.
ಮ್ಯಾಚಿಂಗ್ ಐತಿ ನೋಡ್ರಿ.
ಹೌದು ರೀ, ತಗೊಂಬಿಡ್ರಿ. ಓಪನ್ ಮಾಡಿ.
ಮಮ್ಮಿ, ತಗೋಣ, ಚೆನ್ನಾಗಿತ್ತು.
ಇರಕಂದ ಇದು ನೋಡೋಣ, ನೋಡಕತ್ತೈತಿ.
ಯೂನಿಯನ್ ಬ್ಯಾಂಕ್ ಇಲ್ಲೇ ಅದ್ರಾಗ ATM ಹಾಕಿ ನಂಬರ್ ತಗೊಂಡು ಗುದ್ದಾಡಿದ್ವಲ್ಲ, ಇಲ್ಲೇ ನೋಡೋದು.
ಹಾಂ, ಗೊತ್ತಾಯ್ತು. ಈಗ ನೋಡ್ರಿ, ನಾವು ಮಂತ್ ಬಂದಿದ್ದೆಲ್ಲ ಚಾಟ್ ತಿನ್ನಾಕ. ಆ ಅಂಗಡಿಗಳ ಏರಿಯಾ ಇದು ವಿದ್ಯಾಗಿರಿ. ಬಂದು ಕೆಲಸ ಮುಗಿಸ್ಕೊಂಡ್ವಿ, ಈಗ ವಾಪಸ್ ಮನೆಗೆ ಹೊಂಟೀವಿ. ಯಾರೆಲ್ಲ ಬಾಗಲಕೋಟೆ ಬಿಟ್ಟು ದೂರ ದೂರ ಅದಿರಿ ನೋಡ್ಕೋರಿ ವಿದ್ಯಾಗಿರಿ ಬಸವೇಶ್ವರ ಇಂಜಿನಿಯರಿಂಗ್ ಕಾಲೇಜ್. ಏನ್ರಿ?
ಆ ಪೋಲ ಪಾರದೇಶ.
ಏನೋ ಅಂತೀರಿ?
ಬಸವೇಶ್ವರ ಇಂಜಿನಿಯರ್ ಕಾಲೇಜ್ ಅಂದೆ.
ಹಾಂ ಹಾಂ, ನೋಡಿದೆ, ಅದನ್ನ ತೋರಿಸಿದೆ.
ನೋಡ್ರಿ. ಹಾಂ.
ಹಾಂ, ಪತ್ತಿನ ಸಹಕಾರಿ ಬ್ಯಾಂಕ್ ಎಷ್ಟ ಇರ್ತಾವಲ್ರಿ ಎಲ್ಲ ಕಡೆ.
ಹೌದು, ತೆಗ್ನಿ ಅಂತೀಯಲ್ಲ ಅವರ ತೆಗಿನ ತುಂಬಿಸ್ಕೋತಾರಲ್ಲ ಅವ್ರು ಅಲ್ಲಿಂದ ನೋಡೋಣ.
ಹಾಂ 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 ಹಾಂ, ಅವರು. ಹಾಂ, ಅವರು ನಾವು ಏನು ಕಂದ?
ಮಮ್ಮಿ. ಫೋನ್ ಬೀಳಿಸ್ತಿದೆ.
ಇಲ್ಲ ಅಮ್ಮ, ನಾ ಗಟ್ಟಿ ಹಿಡ್ದೀನಿ ಸ್ಲೀಪಲ್ಲಿ.
ಅವ್ನ್ ಎಷ್ಟು ಕಾಳಜಿ ನೋಡೋದು. ಎಳ್ನೀರು ಸಂಜೆ.
ಹಾಂ, ಎಳ್ನೀರು ನೋಡಲಿ ಕವದವು ಎಳ್ನೀರು ಅದ ನೋಡ್ರಿ ಫುಲ್.
ಅವ್ರಿಗೆ ಇಡೀ.
ಹಾಂ
ಮನೇಲಿ ಪಾಪ.
ಸ್ನೇಹಿತರೆ, ನಾವು ಫ್ರಿಜ್ಜು ನೋಡಕ್ಕೆ ಹೋಗಿದ್ವಿ ರೀ, ತಗೊಳ್ಬೇಕಂತೇಳಿ. ನಂಗೆ ನಿಜವಾಗಿಯೂ ಭಾಳ ಇಷ್ಟ ಆಯ್ತು ಫ್ರಿಜ್ಜು. ನಮ್ಗೆ ಅದರ ಸೈಜ್ ನೋಡಿದ್ರೆ ನಮ್ಗೆ ಅದಕ್ಕೂ ಮಿನಿ ಫ್ರಿಜ್ ಅಂತ ಬರುತ್ತಲ್ರ, ಅದು ಬೇಕು. ಯಾಕಂದ್ರೆ ಇದೇ ಥರ ಏನೋ ಒಂದು ಯೋಚನೆ ಮಾಡ್ದೆ ನಾವು ಹೋಗಿ ತಂದುಬಿಟ್ವಿ ಸೋಫಾನ. ಎಷ್ಟು ತೊಂದರೆ ಆಯ್ತು ಒಂದು ಸೋಫಾ ನೋಡ್ರಿ, ಹೊರಗೆ ಇಟ್ಟು ಎಲ್ಲ ಮಳೆಗೆ ಬಿಸಿಲಿಗೆ ಹಾಳಾಗಿ ಹೊಂಟೈತೆ ಅದೊಂದು. ಹಾಗಾಗಿ ಏನು ಯೋಚನೆ ಮಾಡ್ದನ ಮನೆ ಸೈಜು ಅದೆಲ್ಲ ಕರೆಕ್ಟ್ ಕೂಡ್ತಾ ಇಲ್ಲ, ಯಾವ ಜಾಗಕ್ಕೆ ಬೇಕು ನಮಗೆ ಅಷ್ಟು ಮೆಜರ್ಮೆಂಟಿಂದ ತರಬೇಕಂತೇಳಿ ಯೋಚನೆ ಮಾಡ್ದನ ತಂದು ಆ ಥರ ಎಡವಟ್ಟು ಮಾಡ್ಕೊಂಡೀವಿ ಸೋಫಾ ಈಗ ಆಲ್ರೆಡಿ. ಹಾಗೆ ಫ್ರಿಜ್ ಕೂಡ ಹಂಗೆ ಆಗಬಾರ್ದು ಅಂತೇಳಿ ಹೋಗಿ ನೋಡಿದ್ವಿ. ನಮ್ಗೆ ನೀವು ಕಮೆಂಟ್ ಮಾಡಿ ಹೇಳ್ರಿ. ನಾನು ಈಗ ರೂಮ್ನಾಗ ಜಾಗ ಐತೆ, ಹಾಗಾಗಿ ಇದನ್ನು ತಂದು ಸುಮ್ಮನೆ ಎಡವಟ್ಟು ಮಾಡ್ಕೊಳ್ಳೋದು ಬೇಡ ಅಂತೇಳಿ ನೋಡಿಕೊಂಡು ಬಂದೀವಿ. ರೂಮ್ನಾಗ ಇಡೋಕೆ ಜಾಗ ಐತ್ರಿ, ಆದ್ರೆ ಅಲ್ಲಿ ಮತ್ತೆ ಯಾರಾದರೂ ಹಿಂಗೆ ಎಕ್ಸ್ಟ್ರಾ ಗೆಸ್ಟ್ ಅಂತ ಬಂದಾಗ ಮಕ್ಕೊಳಕ್ಕೆ ಜಾಗ ಇಲ್ದಂಗೆ ಆಗುತ್ತೆ ರೂಮ್ನಾಗ ಇಟ್ಬಿಟ್ರೆ. ಸುತ್ತ ನಿಮ್ಗೆ ನಾಳೆ ವ್ಲಾಗ್ನಾಗ ತೋರಿಸ್ತೀನಿ ನಾನು. ಪೂರ್ತಿ ಎಲ್ಲ ಸೋಫಾ, ಏರ್ ಕೂಲರ್, ಎರಡು ಸೋಫಾ ಕೂತವು, ಟ್ರಿಝರ್ ಕೂತೈತಿ, ಈ ಕಡೆ ಶೆಲ್ಫ್, ಈ ಕಡೆ ಫ್ರಿಜ್ ಆಗ್ಬಿಟ್ರೆ ಅಲ್ಲಿ ಅಡ್ಡಾಡಕ್ಕೆ ಸತಿ ಜಾಗ ಇಲ್ದಂಗೆ ಆಗುತ್ತೆ. ಹಾಗಾಗಿ ಯೋಚನೆ ಮಾಡಾಕತ್ತೀವಿ ರೀ ಯಾವಾಗ ತೊಗೊಳೋದು ಅಂತೇಳಿ.